ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಮೊದಲನೇದಾಗಿ ನಿಮ್ಗೆ ತಮ್ಲೈನ್ ನೋಡಿದ ತಕ್ಷಣ ಗೊತ್ತಾಗಿರ್ಬೋದು ಇವತ್ತು ಏನ್ ರೆಸಿಪಿ ಅಂತ ಹೇಳ್ಬಿಟ್ಟು Gojjavalakki recipe ನ ಮಾಡ್ಕೊಂಬರೋಣ. ಸೊ Gojjavalakki recipe ಅನ್ನೋದಕ್ಕಿಂತ Gojjavalakki premix ಅಂತ ಹೇಳ್ಬೋದು. ಸೊ ಇದನ್ನ ಸ್ವಲ್ಪ ಬೇಗ ನಾವು ಫ್ರೀ ಟೈಮಲ್ಲಿ ಮಾಡಿಟ್ಕೊಂಡ್ಬಿಟ್ರೆ ಮಕ್ಕಳು ಹೋಗುವಂತಹ ಟೈಮಲ್ಲಿ ಸ್ನಾಕ್ಸ್ಗೆ ಹಾಕೊಡ್ಬೋದು, ಅಥವಾ ಮಕ್ಕಳು ಕ್ಲಾಸಿಂದ ಬಂದ್ಮೇಲೆ ಅವ್ರಿಗೆ ಸ್ನಾಕ್ಸ್ ತರ ಕೊಡ್ಬೋದು. ತುಂಬಾ ಹೆಲ್ದಿ ಆಗಿರುತ್ತೆ, ತುಂಬಾ ಫಟಾಫಟ್ ಅಂತ ಆಗಿರುತ್ತೆ. ಸೊ ಪ್ರಿಮಿಕ್ಸ್ ಮಾಡೋದು ಹೇಗೆ, ಈ ಅವಲಕ್ಕಿ Gojjavalakki ಮಿಕ್ಸ್ ಮಾಡೋದನ್ನ ನಾವು ಹೇಗೆ ಮಾಡೋದು ಅಂತ ನೋಡ್ಕೊಂಡ್ ಬರೋದಕ್ಕಿಂತ ಮುಂಚೆ ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ಅವ್ರೆಲ್ರಿಗೂ thanks ಹೇಳ್ತಾ, ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಿದ್ರೆ ದಯವಿಟ್ಟು ನಿಮ್ಮ ಒಂದು ಸಪೋರ್ಟ್ನ ನಮ್ಗೆ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ನನಗೆ ತಿಳಿಸ್ತಾ ಹೋಗಿ, ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಹಾಗಿದ್ರೆ ಏನೆಲ್ಲ ಒಂದು ಇಂಗ್ರೀಡಿಯೆಂಟ್ಸ್ ನ ತಗೊಂಡಿದೀನಿ ಅಂತ ನೋಡ್ಕೊಂಡ್ ಬಂದ್ಬಿಡೋಣ ಫಟಾಫಟ್ ಅಂತ ಹೇಳಿ. ಸೊ ಇಲ್ಲಿ ಒನ್ ಟೇಬಲ್ ಸ್ಪೂನ್ ಅಷ್ಟು ಕಡಲೆಬೇಳೆ ಮತ್ತೆ ಉದ್ದಿನ ಬೇಳೆ ಎರಡನ್ನೂ ಕೂಡ ಒಂದೊಂದು ಟೇಬಲ್ ಸ್ಪೂನ್ ತಗೊಂಡ್ರೆ, ಧನಿಯಾನ ನಾನು ಎರಡ್ ಟೇಬಲ್ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಒಂದು ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ಅದಕ್ಕೆ ಸಮ ಪ್ರಮಾಣದಲ್ಲಿರೋ ಹಾಗೆ ನಾನು ಬೆಲ್ಲ ಕೂಡ ತಗೊಂಡಿದ್ದೀನಿ. ಹಾಗೆ ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಮೆಂತ್ಯ, ಕಾಲ್ ಟೇಬಲ್ ಸ್ಪೂನ್ ಸಾಸಿವೆ, ಕಾಲ್ ಟೇಬಲ್ ಸ್ಪೂನ್ ಅಷ್ಟು ನಾನು ಮೆಣಸನ್ನು ಕೂಡ ತಗೊಂಡಿದ್ದೀನಿ. ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಎಳ್ಳು ಕೂಡ ತಗೊಂಡಿದ್ದೀನಿ. ನನ್ನ ಹತ್ರ ಕಪ್ಪೆಳ್ಳು ಇರ್ಲಿಲ್ಲ, ಹಾಗಾಗಿ ಬಿಳಿ ಎಳ್ಳನ್ನೇ ತಗೊಂಡಿದ್ದೀನಿ. ನೀವು ಇದ್ರೆ ಕಪ್ಪೆಳ್ಳು ಯೂಸ್ ಮಾಡ್ಬೋದು. ಸೊ ಇದಿಷ್ಟನ್ನು ಒನ್ ಬೈ ಒನ್ ನಾನು ಆಯಿಲ್ ಹಾಕ್ತಲೇ ವಿತೌಟ್ ಆಯಿಲ್ ಅಲ್ಲಿ ಇದನ್ನ ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೊಂತಾ ಇದ್ದೀನಿ. ಸೊ ಕಡಲೆಬೇಳೆ ಫಸ್ಟ್ ಹಾಕೊಂಡು ಅದು ಸ್ವಲ್ಪ ಬಾಡದ್ಮೇಲೆ ನಾನು ಉದ್ದಿನ ಬೇಳೆನ ಕೂಡ ಆಡ್ ಮಾಡ್ಕೊಂಡು ಚೆನ್ನಾಗಿ ಅದನ್ನ ಬಾಡಿಸ್ಕೊಂತಾ ಇದ್ದೀನಿ. ಸೊ ಕಡಲೆಬೇಳೆ ಉದ್ದಿನ ಬೇಳೆ ಎರಡು ಬಾಡ್ಸ್ ಆದ್ಮೇಲೆ ಅದಕ್ಕೆ ನಾನು ಧನ್ಯನ ಕೂಡ ಆಡ್ ಮಾಡಿ ನೀಟಾಗಿ ಇದನ್ನ ಡ್ರೈ ರೋಸ್ಟ್ ಮಾಡ್ಕೊಳೋದಷ್ಟೇ. ಸೊ ತುಂಬಾ ಸಿಂಪಲ್ ಆಗಿರುತ್ತೆ, ಆದಷ್ಟು ಬೇಗ ನಾವು ಮಾಡ್ಕೋಬಹುದು. ಸೊ ಫ್ರೀ ಟೈಮಲ್ಲಿ ಇರುವಾಗ ಈ ಒಂದು Ready premix ನ ನಾವು ಮಾಡಿಟ್ರೆ ಸೊ ಮಕ್ಕಳು ಕ್ಲಾಸಿಂದ ಬಂದ ತಕ್ಷಣ ಒಂದು ಫೈವ್ ಮಿನಿಟ್ಸ್ ಅಲ್ಲಿ ನಾವು ಅವರಿಗೆ ರೆಡಿ ಮಾಡ್ಕೊಟ್ರೆ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರೋಂತಹ ಫುಡ್ ನ ತಿನ್ಕೊಂಡು ನೆಕ್ಸ್ಟ್ ಬೇರೆ ಒಂದು ಆಕ್ಟಿವಿಟೀಸ್ಗೆ ಹೋಗುವಂಥದ್ದು. ಅಂದ್ರೆ ಇವಾಗಂತೂ ಮಕ್ಕಳು ಕ್ಲಾಸ್ಗಿಂತ ಜಾಸ್ತಿ ಬೇರೆ ಕ್ಲಾಸಸ್ ಅಂದ್ರೆ ಸಿಂಗಿಂಗ್, ಡ್ಯಾನ್ಸ್, ಸ್ಪೋರ್ಟ್ಸ್ ಈ ತರ ತುಂಬಾನೇ ಕ್ಲಾಸಸ್ ಅಟೆಂಡ್ ಮಾಡೋದೇ ಜಾಸ್ತಿ ಅಲ್ಲ, ಹಾಗಾಗಿ ಹೇಳ್ದೆ ಅಷ್ಟೇ. ಧನಿಯಾ ಎಲ್ಲ ಡ್ರೈ ರೋಸ್ಟ್ ಮಾಡಾದ್ಮೇಲೆ ಎಳ್ಳನ್ನು ಕೂಡ ಸಪ್ರೇಟ್ ಆಗಿ ಹಾಕಿ ನಾನು ಅದನ್ನು ಕೂಡ ಬಿಸಿ ಮಾಡಿ ಅದೇ ಪ್ಲೇಟಲ್ಲಿ ಅದನ್ನ ಹಾಕೊಂಡಿದ್ದೀನಿ. ಅದಾದ ನಂತರ ಮತ್ತೆ ನಾನು ಏನ್ ಕಾಲ್ ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಮೆಂತ್ಯ, ಸಾಸಿವೆ ಹಾಗೆ ಬ್ಲಾಕ್ ಪೆಪ್ಪರ್ನ ತಗೊಂಡಿದ್ದೆ, ಅದನ್ನು ಕೂಡ ನೀಟಾಗಿ ಡ್ರೈ ರೋಸ್ಟ್ ಮಾಡೇನೆ ನಾನು ಈ ಒಂದು ಮಿಕ್ಸ್ಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆ ನಾನು ತಗೊಂಡಿರುವಂತಹ ಹುಣಸೆ ಹಣ್ಣನ್ನು ಕೂಡ ಸ್ವಲ್ಪ ನಾನು ಅದು ಬಿಸಿ ಆಗ್ಲಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಬಿಸಿ ಮಾಡ್ಕೊಂಡೆ. ಇಲ್ಲ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಸೇರ್ಕೊಂಡ್ಬಿಡುತ್ತೆ, ಎಲ್ಲ ಹತ್ರ ಒಂದು ಹುಳಿ ಅಂಶ ಸೇರಲ್ಲ ಅಂತ ಹೇಳಿ ಅಷ್ಟೇ. ಸೊ ಇಲ್ಲಿ ನಾನು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ ತಗೊಂಡಿದ್ದೀನಿ. ಹಾಗೆ ಒಂದು ಮೂರು ಆ ಏನು ಗುಂಟ್ನೂರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ನಿಮ್ಮ ಖಾರ ಹೆಚ್ಚು ಬೇಕಂದ್ರೆ ಇನ್ ಸ್ವಲ್ಪ ಸೇರಿಸ್ಕೋಬಹುದು. ನಾನಿಲ್ಲಿ ಮಕ್ಳು ತಿನ್ನೋದ್ರಿಂದ ಸ್ವಲ್ಪ ಕಡಿಮೆ ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಅದೇ ಪ್ಯಾನ್ ಬಿಸಿ ಇರುವಾಗಲೇ ನಾನು ಒಂದು ತ್ರೀ ಟೇಬಲ್ ಸ್ಪೂನ್ ಅಷ್ಟು ಒಣ ಕೊಬ್ಬರಿನ ತಗೊಂಡು ಅದಕ್ಕೆ ಒಂದು ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಹಿಂಗನ್ನು ಕೂಡ ಯೂಸ್ ಮಾಡ್ಕೊಂಡು ಇದು ಸ್ವಲ್ಪ ಹುರಿದ ಆದ್ಮೇಲೆ ಸೊ ಇದು ಎಲ್ಲವೂ ಕೂಡ ತಣ್ಣಗಾಗ್ಲಿ ಅಂತ ಹೇಳ್ಬಿಟ್ಟು ಒಂದು ಪ್ಲೇಟ್ಗೆ ಹಾಕಿ ಹೆಚ್ಚಿಟ್ಕೊತಾ ಇದ್ದೀನಿ. ಸೊ ನಾನು ಅವಾಗಲೇ ತಗೊಂಡಿರುವಂತಹ ಬೆಲ್ಲ ಕೂಡ ಇದೇ ಒಂದು ಮಿಶ್ರಣಕ್ಕೆ ಹಾಕೊಂಡು ಸ್ವಲ್ಪ ಅದು ನೀಟಾಗಿ ಹಾ ತಣಲಿ ಅಂತ ಹೇಳ್ಬಿಟ್ಟು ಒಂದ್ ಕಡೆ ಹೆಚ್ಚಿಟ್ಟೆ. ಸೊ ಅದೇ ಪ್ಯಾನಲ್ಲಿ ನಾನಿಲ್ಲಿ ತಗೊಂಡಿರುವಂತಹ ಗಟ್ಟಿ ಅವಲಕ್ಕಿನ ಸ್ವಲ್ಪ ಬಿಸಿ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಈ ಟೈಮಲ್ಲಿ ಬಿಸಿಲು ಇಲ್ದಲೇ ಇರೋ ಕಾರಣ ನಾನು ಅದನ್ನ ಒಣಗ್ಸಕ್ಕೂ ಆಗ್ಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಅದನ್ನ ಅದೇ ಪ್ಯಾನಲ್ಲಿ ಹಾಕಿ ಇಟ್ಟಿದ್ದೀನಿ ಅಷ್ಟೇ, ಸ್ವಲ್ಪ ಅದು ಕ್ರಿಸ್ಪಿ ಆಗ್ಲಿ ಅಂತ. ಸೊ ಅಷ್ಟರಲ್ಲಿ ಈ ಒಂದು ನಾನು ಏನ್ ಆವಾಗಲೇ ಡ್ರೈ ರೋಸ್ಟ್ ಮಾಡಿರುವಂತಹ ಎಲ್ಲಾ ಪದಾರ್ಥಗಳು ಕೂಡ ನೀಟಾಗಿ ಅದು ತಣ್ಣಗಾಗಿತ್ತು. ಸೊ ಹಾಗಾಗಿ ಅದನ್ನ ಒಂದು ಜಾರ್ಗೆ ನಾನು ಶಿಫ್ಟ್ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ನಾವು ಉಪ್ಪು ಹಾಗೆ ಒಂದು ಕಾಲ್ ಟೇಬಲ್ ಸ್ಪೂನ್ ಅಷ್ಟು ನಾನು ಅದಕ್ಕೆ ಅರಿಶಿನ ಕೂಡ ಹಾಕಿ ಸ್ವಲ್ಪ ತರಿ ತರಿಯಾಗಿ ನಾನು ಅದನ್ನ ಪೌಡರ್ ಮಾಡ್ಕೊಂಡಿದ್ದೀನಿ. ತುಂಬಾ ಫೈನ್ ಪೌಡರ್ ಆದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಇದು ತಿನ್ಲಿಕ್ಕೆ ಬಾಯಿಲಿಗೆ ಹ್ಮ್ ಸಿಕ್ಕೋ ತರನೇ ಇದ್ರೆ ಸ್ವಲ್ಪ ಚೆನ್ನಾಗ್ ಅನ್ಸುತ್ತೆ. ಸೊ ಹಾಗಾಗಿ ಸ್ವಲ್ಪ ದಪ್ಪ ದಪ್ಪನಾಗೇನೆ ನಾನು ಅದನ್ನ ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಒಂದು ಪ್ಲೇಟ್ಗೆ ಹೆಚ್ಚಿಟ್ಕೊತಾ ಇದ್ದೀನಿ. ಸೊ ಅದೇ ಒಂದು ನೋಡಿ ಎಷ್ಟು ತರಿ ತರಿಯಾಗಿದೆ ಅಲ್ಲ. ಸೊ ಅದೇ ಜಾರ್ಗೆ ನಾನು ತಗೊಂಡಿರುವಂತಹ ಕಾಲು ಕೆ ಜಿ ಅವಲಕ್ಕಿನ ಎರಡು ಬ ಪಾರ್ಟ್ ಆಗಿ ಡಿವೈಡ್ ಮಾಡ್ಕೊಂಡು ಅದನ್ನು ಕೂಡ ಸ್ವಲ್ಪ ಈ ಬನ್ಸಿ ರವೆ ಹದದಲ್ಲಿ ನಾನು ಪೌಡರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಸಣ್ಣಗೆ ಆದ್ರೆ ಅದು ಮುದ್ ಮುದ್ದೆ ತರ ಸಿಕ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಹೀಗೆ ಒಂದು ಬನ್ಸಿ ರವೆ ಆ ಒಂದು ಶೇಪಲ್ಲಿ ಅಷ್ಟು ದಪ್ಪನಾಗಿದ್ರೆ ಸಾಕಾಗತ್ತೆ. ಸೊ ಎರಡು ಟೈಮಲ್ಲಿ ನಾನು ಇದನ್ನು ಕೂಡ ಪೌಡರ್ ಮಾಡಿ ಹೆಚ್ಚಿಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಏನ್ ಇದಕ್ಕೆಲ್ಲ ಇದಿಷ್ಟನ್ನು Ready ಮಾಡ್ಕೊಳ ಅಷ್ಟರಲ್ಲಿ ಅಟ್ಲೀಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಷ್ಟರಲ್ಲಿ ನಾವು Ready ಮಾಡಿ ಇಟ್ಕೊಂಡ್ಬಿಡ್ಬೋದು. ಸೊ ಮಕ್ಕಳು ಕ್ಲಾಸಲ್ಲಿ ತುಂಬಾ ಇಷ್ಟಪಟ್ಟು ತಿಂತಾರೆ ಪುಳಿಯೋಗರೆನ. ಸೊ ನಾವು ರೈಸ್ ಕೊಡೋದನ್ನ ಸ್ವಲ್ಪ ಕಡಿಮೆ ಮಾಡೋಣ ಅನ್ನ ಅಂತವ್ರು ಈ ಒಂದು ಅವಲಕ್ಕಿನ ಕೊಡ್ಬೋದು, ತುಂಬಾ ಇಷ್ಟಪಟ್ಟು ಕೂಡ ತಿಂತಾರೆ. ಸೊ Gojjavalakki ಅಂತ ಅಂದ್ರೆ ಯಾರಿಗ್ ತಾನೇ ಇಷ್ಟ ಪಡಲ್ಲ ಹೇಳಿ. ಇದೊಂಥರ ಸಾಂಪ್ರದಾಯಿಕವಾಗಿರುವಂತಹ ರೆಸಿಪಿ ಅಂತಾನು ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾ ಹಿಂದಿನಿಂದನೂ ಈ ಒಂದು ರೆಸಿಪಿನ ಮಾಡ್ಕೊಂಡ್ ಬಂದಿದ್ದಾರೆ. ನಮ್ಮ ಅಜ್ಜಿ ಕಾಲದಿಂದನೂ ಕೂಡ ಈ ಒಂದು ರೆಸಿಪಿ ಇದ್ದೇ ಇದೆ. ಅವಾಗೆಲ್ಲ ಹುಳಿ ಗೊಜ್ಜನ್ನ ಹುಳಿ ಅವಲಕ್ಕಿ ಅಂತ ಹೇಳ್ತಾ ಇದ್ರು, ಇದನ್ನ ಈಗ Gojjavalakki ಅಂತ ಹೇಳ್ತಾರೆ. ಸೊ ನಾನಿಲ್ಲಿ ಒಂದು ದೊಡ್ಡ ಬಾಣಲಿನ ತಗೊಂಡು ಅದಕ್ಕೆ ಒಂದು ಆ ಐದರಿಂದ ಆರು ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ನ ಹಾಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಬೇಕಾಗುತ್ತೆ. ಸೊ ಹಾಗಾಗಿ ಒಂದ್ ಸ್ವಲ್ಪ ಜಾಸ್ತಿ ಆಯಿಲ್ ಹಾಕಿದ್ರು ಏನ್ ತೊಂದ್ರೆ ಇಲ್ಲ. ನಾನಿಲ್ಲಿ ತಗೊಂಡಿರುವಂತಹ ಕಾಲ್ ಕೆ ಜಿ ಅವಲಕ್ಕಿಗೆ ಒಂದು ಒಂದು forty forty five M L ಅಷ್ಟು ತಗೊಂಡಿದ್ದೀನಿ ಆಯಿಲ್ನ ಅಂತ ಹೇಳ್ಬೋದು. ಇದಕ್ಕೆ ನಾನು ಮೊದಲೇ ಕಡಲೆ ಬೀಜನ ಕರೆದು ಎತ್ತಿಟ್ಕೊಂತಾ ಇದ್ದೀನಿ. ಅದಕ್ಕೆ ಸಾಸಿವೆ, ಕಡಲೆಬೇಳೆ ಹಾಗೆ ಹೆಸರು ಬೇಳೆ ಹಾಕಿದ್ದೀನಿ ನಾನು, ಉದ್ದಿನ ಬೇಳೆ ಹಾಕಿಲ್ಲ. ಹೆಸರು ಬೇಳೆ ಸ್ವಲ್ಪ, ಅದಕ್ಕೆ ಹ್ಮ್ ಕರಿಬೇವು ಹಾಗೆ ಒಣಮೆಣಸು, ಸ್ವಲ್ಪ ಎಳ್ಳನ್ನ ಹಾಕಿ ಅದೆಲ್ಲ ಚೆನ್ನಾಗಿ ಬಾಡ ಆದ್ಮೇಲೆ ಅದಕ್ಕೆ ಅರಿಶಿನ ಕೂಡ ಹಾಕಿ ನೀಟಾಗಿ ಅದನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲ ಮಿಕ್ಸ್ ಎಲ್ಲ ಆದ್ಮೇಲೆ ಒಂಥರ ಕಲರ್ ಚೆನ್ನಾಗಿ ಬಂದ್ಬಿಡುತ್ತೆ ಅರಿಶಿನ ಹಾಕಿದ ಮೇಲೆ. ಇದಕ್ಕೆ ನಾನು ಕರ್ದಿಟ್ಟಿರೋಂತಹ ಕಡಲೆಕಾಯಿ ಬೀಜನ ಕೂಡ ಹಾಕಿ ನಾನು ಏನು ಪೌಡರ್ ಮಾಡಿಟ್ಕೊಂಡಿದ್ನಲ್ಲ ಆ ಒಂದು ಅವಲಕ್ಕಿನೂ ಕೂಡ ಇದೇ ಪ್ಯಾನ್ ಒಳಗಡೆ ನಾನು ಹಾಕೊಂತ ಇದ್ದೀನಿ. ಹಾಗೆ ನಾನು ಆವಾಗಲೇ Ready ಮಾಡಿರುವಂತಹ ಆ Gojjavalakki ಪೌಡರ್ ಏನಿತ್ತು ಅದನ್ನು ಕೂಡ ಇದಕ್ಕೆ ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿದ್ರೆ ಮುಗೀತು. ಈ ಒಂದು ready Gojjavalakki mix premix ready ಆಗಿ ಹೋಗ್ಬಿಟ್ಟಿರುತ್ತೆ. ಸೊ ಇದನ್ನ ಒಂದು ಒಂದು ಗ್ಲಾಸ್ ಕಂಟೈನರ್ ಅಥವಾ ಒಂದು ಡಬ್ಬದಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕಾವಾಗ ನಾವು ಇದನ್ನ ನೀಟಾಗಿ ಯೂಸ್ ಮಾಡ್ಬೋದು. ಈ ಒಂದು ಹಂತದಲ್ಲಿ ನಾವು ಉಪ್ಪು, ಹುಳಿ, ಖಾರ ಬೇಕಾದ್ರೆ ಸೇರಿಸ್ಕೋಬೋದು. ಆಮ್ ಇದನ್ನ ಹೇಗೆ ನಾವು Ready ಮಾಡ್ಕೊಳೋದು ಅಂತ ಹೇಳಿ ನಾನು ತೋರಿಸ್ತಾ ಹೋಗ್ತಿದ್ದೀನಿ. ಒಂದು ಚಿಕ್ಕದಾಗಿರುವಂತಹ ಬೌಲಲ್ಲಿ ತಗೊಂಡಿದ್ದೀನಿ ನಾನು ಇವಾಗ, ನನ್ನ ಮಕ್ಕಳು ಕ್ಲಾಸಿಂದ ಬರ್ತಾರೆ ಅಂತ ಹೇಳ್ಬಿಟ್ಟು. ಸೊ ಒಂದು ಪುಟ್ಟದಾಗಿರುವಂತಹ ಬೌಲಷ್ಟು ನಾನು ಪ್ರೀಮಿಕ್ಸ್ ತಗೊಂಡು ಅದನ್ನ ಎತ್ತಿಟ್ಟು ಇನ್ ಬಾಕಿ ಇದ್ದಂತಹ ಏನು ಉಳಿದ ಉಳಿದಿತ್ತೋ ಅದನ್ನೆಲ್ಲವನ್ನು ನಾನು ಒಂದು ಬಾಕ್ಸ್ ಅಥವಾ ಒಂದು ಕಂಟೈನರ್ಗೆ ಹಾಕಿ ಎತ್ತಿಟ್ಕೊಂತಾ ಇದ್ದೀನಿ. ನೋಡಿ, ಇದಿಷ್ಟು ಆಯ್ತು. ಇದಿಷ್ಟನ್ನೇ ಮಕ್ಕಳು ಎಷ್ಟೊಂದ್ ದಿನ ತಿನ್ಬೋದು. ಸೊ ಬಂದ ತಕ್ಷಣ ಅವರಿಗೆ ಸ್ವಲ್ಪ ಮಿಕ್ಸ್ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನನ್ನ ಮಗನ್ಗೆ ಅವಲಕ್ಕಿ, ಈ ತರ Gojjavalakki ಇದೆಲ್ಲ ತುಂಬಾ ಇಷ್ಟ ಆಗ್ಬಿಡುತ್ತೆ. ಅವಲಕ್ಕಿ ಸಾರಿ ಪುಳಿಯೋಗರೆ ಅಂತ ಅಂದ್ರೆ ಅವನಿಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಇಷ್ಟಪಟ್ಟು ತಿಂತಾನೆ. ಸೊ ನಾನು ಏನ್ ಆ ಒಂದ್ ಬೌಲ್ ಪ್ರೀಮಿಕ್ಸ್ ತಗೊಂಡಿದ್ನೋ ಅದ್ರಲ್ಲಿ ಅದೇ ಸೇಮ್ ಬೌಲಲ್ಲಿ ಮುಕ್ಕಾಲ್ ಭಾಗ ನಾನು ಬಿಸಿನೀರ್ ಅನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬಿಸಿನೀರಾದ್ರೂ ಆ್ಯಡ್ ಮಾಡ್ಬೋದು, ತಣ್ಣೀರಾದ್ರೂ ಆ್ಯಡ್ ಮಾಡ್ಬೋದು. ಬಿಸಿ ನೀರ್ನ ಆ್ಯಡ್ ಮಾಡ್ಬಿಟ್ರೆ ತುಂಬಾ ಬಿಸಿ ಬಿಸಿಯಾಗಿ ಇರೋಂತ ಬಿಸಿಯಾಗಿ ಇರೋಂತಹ ತಿಂಡಿನ ತಿನ್ಕೊಳ್ಬೋದು. ತಣ್ಣಗಿದ್ರೆ ಅದು ಸ್ವಲ್ಪ ಕೂಲ್ ಆಗಿರುತ್ತೆ ಅಷ್ಟೇ, ಅದ್ರಲ್ಲಿ ಏನ್ ವೇರಿಯೇಷನ್ಸ್ ಇಲ್ಲ. ಒಂದ್ ಎರಡರಿಂದ ಮೂರ್ ನಿಮಿಷ ಹೀಗೆ ನೀಟಾಗಿ ಒಂದ್ ಪ್ಲೇಟ್ ನ ಕ್ಲೋಸ್ ಮಾಡಿ ಇಟ್ರೆ ತುಂಬಾ ಚೆನ್ನಾಗಿರುವಂತಹ Gojjavalakki Ready ಆಗುತ್ತೆ. ಇದನ್ನ ನೀಟಾಗಿ ನಾವು ಮಕ್ಳಿಗೆ ಸರ್ವ್ ಮಾಡ್ಬಿಟ್ರಂತೂ ಇಷ್ಟಪಟ್ಟು ತಿಂತಾರೆ. ಸೊ ಹಾಸ್ಟೆಲ್ ಅಲ್ಲಿ ಇರೋವಂಥವ್ರು ತಗೊಂಡೋದ್ರು ಕೂಡ ಈಸಿಯಾಗಿ ಆ ಹಾಸ್ಟೆಲ್ ತಿಂಡಿನ ನಾವು ತಿನ್ನಕ್ ಆಗಲ್ಲ ಅನ್ನೋಂಥವ್ರು ಅಥವಾ ಎಲ್ಲಾದ್ರೂ ದೇವಸ್ಥಾನಗಳಿಗೆ ಟ್ರಿಪ್ ಹೋಗುವಂಥವ್ರು ಇದಿಷ್ಟನ್ನ ಮಾಡ್ಕೊಂಡು ಹೋದ್ರೆ ಆರಾಮ್ಸೆ ಟಿಫನ್ ಮಾಡ್ಕೊಂಡು ಬಂದ್ಬಿಡ್ಬೋದು. ಸೊ ನೋಡಿ, ನಾನ್ ಕೂಡ ಟೇಸ್ಟ್ ಮಾಡಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಅಂದ್ರೆ ಉಪ್ಪು, ಹುಳಿ, ಖಾರ, ಸ್ವೀಟ್ ಎಲ್ಲ ಕೂಡ ಪರ್ಫೆಕ್ಟ್ ಆಗಿತ್ತು. ನನ್ ಮಗ ಕ್ಲಾಸಿಂದ ಬಂದ್ಮೇಲೆ ಕೊಟ್ಟಿದ್ದೀನಿ, ಅವನಿಗಂತೂ ತುಂಬಾನೇ ಇಷ್ಟ ಈ ತರ ಒಂದು ಫುಡ್ ಅಂತ ಅಂದ್ರೆ, ಇಷ್ಟಪಟ್ಟು ತಿಂತಾನೆ.
ಚೆನ್ನಾಗಿದೆ.
ಸೊ ಹಾಗಾಗಿ ಹೇಳ್ತಾ ಇದ್ದೆ ಅಮ್ಮ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ನೀವೊಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಅಲ್ಲಿ ತಿಳಿಸಿ.
Gojjavalakki.
ಇವತ್ತಿನ ವಿಡಿಯೋ ಇದಿಷ್ಟ ಆಗಿತ್ತು. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.